ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೂದುಗುಪ್ಪ ಗ್ರಾಮದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಿರುಗುಪ್ಪ ತಾಲೂಕಿನ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಹಾಗೂ ಈ ಶಾಲೆಯ ಮುಖ್ಯ ಗುರುಗಳಾದ HJ Sridhar sir, SDMC ಅಧ್ಯಕ್ಷರಾದ ಉಪ್ಪಾರ್ ನಾಗಪ್ಪ, ಉಪಾಧ್ಯಕ್ಷ ವೀರೇಶ್, ಶಾಲಾ ಶಿಕ್ಷಕರು ಹಾಗೂ ಊರಿನ ಹಿರಿಯರು, ಶಿಕ್ಷಣ ಪ್ರೇಮಿಗಳು ಮತ್ತು ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ಬೂದುಗುಪ್ಪ ಗ್ರಾಮದ ಶ್ರೀ ಬಸವೇಶ್ವರ ಸಾಮಾಜಿಕ ಕಲಾ ಟ್ರಸ್ಟ್ನ ಸಂಸ್ಥಾಪಕರು ಶ್ರೀ ವಿಶ್ವನಾಥ ಸಾಹುಕಾರ್ ಮತ್ತು ಯರಿಸ್ವಾಮಿ ಮಾಸ್ಟರ್ ಭಾಗವಹಿಸಿ ಯಶಸ್ವಿಗೊಳಿಸಿದ್ರು.
ಏಕ ರಾಷ್ಟ್ರಗೀತೆ ಸೂಪರ್.
SDMC ಅಧ್ಯಕ್ಷರಿಗೂ ಮತ್ತು ಶಾಲಾ ಸರ್ವ ಸಿಬ್ಬಂದಿಗಳಿಗೂ ಮತ್ತು ಶಿಕ್ಷಕ ಮಿತ್ರರಿಗೂ ಹಾಗೂ ಬಸವೇಶ್ವರ ಕಲಾ ಟ್ರಸ್ಟ್ ವಿಶ್ವನಾಥ್ ಸಾವ್ಕಾರ್ ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು.
ಈ ಶಾಲೆ 1956ನೇ ಇಸ್ವಿಯಲ್ಲಿ ಪ್ರಾರಂಭ ಆದರೂ ಕೂಡ ಈ ಸ್ಥಳಕ್ಕೆ ಸ್ಥಳಾಂತರವಾಗಿದ್ದು 1996ನೇ ಇಸ್ವಿಯಲ್ಲಿ. ಈ ಶಾಲೆ ಇಲ್ಲಿ ನಿರ್ಮಾಣ ಆಗೋದಕ್ಕೆ ಭೂದಾನಿಗಳು ತುಂಬ ಸಹಾಯವನ್ನು ಮಾಡಿದ್ದಾರೆ. ಅವರು ಶ್ರೀ ಬಸವನಗೌಡರು ಮತ್ತು ಶ್ರೀ ಕೃಷ್ಣಮೂರ್ತಿರಾವ್ ಅವರು, ಹಾಗೆ ಗೋವಿಂದಪ್ಪ ಅಣ್ಣನವರು, ಇವರೆಲ್ಲರೂ ಈ ಶಾಲೆಗೆ ಭೂದಾನವನ್ನು ಮಾಡಿ ಈ ಶಾಲೆ ಇಷ್ಟರ ಮಟ್ಟಿಗೆ ಇಲ್ಲಿ ಬೆಳವಣಿಗೆ ಆಗೋದಕ್ಕೆ ಸಹ.
ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ನಮಗೆ ಭಾರತಕ್ಕೆ ಸ್ವತಂತ್ರ.
79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಈ ಮೂಲಕ ಈ ರಾಷ್ಟ್ರೀಯ ಹಬ್ಬವನ್ನು ನಾವೆಲ್ಲರೂ ವಿಜೃಂಭಣೆಯಿಂದ ಆಚರಿಸೋಣ ಅಂತ ಕೇಳ್ತೇವೆ.
ಮೇಕಪ್ ಅಂದ್ರೆ ಗೊತ್ತಲ್ಲ ನಿಮಗೆ? ಆ ರೀತಿ ತಯಾರು ಮಾಡ್ತಕ್ಕಂಥ ಕಲೆ ಅವರಲ್ಲಿದೆ. ಸುತ್ತಲಿನ ಹಳ್ಳಿಗಳಿಗೆ ಕೂಡ ಅವರು ಸಹಕಾರವನ್ನು ನೀಡ್ತಾ ಕಲೆಗೆ ಪ್ರೋತ್ಸಾಹವನ್ನು ಕೊಡ್ತಿದಾರೆ. ಇವತ್ತೆಲ್ಲ ಬರೀ ನಾವು ಮೊಬೈಲು ಟಿವಿಗೆ ಅಂಟ್ಕೊಂಡು ಹೋಗ್ಬಿಟ್ಟಿವಿ. ಬಯಲಾಟ ನಾಟಕ ನಾವು ನೋಡಿಲ್ಲ.
ಇವು ನೋಡ್ಬೇಕಂದ್ರೆ ಇಂಥವ್ರ ಸಹಕಾರ ಬಹಳ ಮುಖ್ಯ. ಈ ಒಂದು ಕಲೆ, ಯಾವುದೇ ಕಲೆ ಇರ್ಬೋದು, ಯಕ್ಷಗಾನ ಇರ್ಬೋದು, ಬಯಲಾಟ ಇರ್ಬೋದು, ನಾಟಕ ಇರ್ಬೋದು, ಈ ಕಲೆ ಸೃಜನಾತ್ಮಕವಾಗಿ ಬರ್ಬೇಕಂದ್ರೆ, ನಮ್ಮಲ್ಲಿ ಒಂದು ಕಲೆ ಅಡಗಿದ್ದನ್ನ ಹೊರಗೆ ತರ್ಬೇಕಂದ್ರೆ ಇಂಥ ಒಂದು ಮಾಧ್ಯಮಗಳು ಕೂಡ ಕಾರಣ. ಆ ಒಂದು ಕಾರಣಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ವಿನೋದ್ ಸಾವ್ಕಾರ್ಗೂ, ಯರಪ್ಪನವರಿಗೂ, ನಾನು ಅಲ್ಲಿ ಅವ್ರು ಹೋದಾಗ ಒಂದ್ಸಲ ಹಾರ್ಮೋನಿಯಂ ಬಾರಿಸಿದ್ರು. ಹೋದ್ಸಲ ಹೋಗಿದ್ದೆ ನಾನು ಅಲ್ಲಿ ಕಿಟ್ನಾಗ ತಗೊಂಡು ಹೋಗಕ್ಕೆ. ಸೊ ಎಲ್ಲ ರೆಕಾರ್ಡ್ಗಳು ಇಟ್ಕೊಂಡವ್ರು ಅವ್ರು. ನೋಡಿ, ಇಂಥ ಒಂದು ಇಂಟೀರಿಯರ್ ಅಂತರ ಹಳ್ಳಿಗಳಿಗೆ ಕೂಡ ಇತ್ತು ಪ್ರೋತ್ಸಾಹ ಇದೆ ಅಂದ್ರೆ ನಾವೆಲ್ಲರೂ ಕೂಡ ಚಪ್ಪಾಳೆ ಬಾರಿಸಬೇಕು, ಅವ್ರಿಗೆ ಧನ್ಯವಾದ ಕೊಡೋಣ. Thank you. ಇವತ್ತು ಬಂದು ನಮ್ಮ ಶಾಲೆಯ ಈ ವಾತಾವರಣ ಸಂಪೂರ್ಣವಾಗಿ ದೃಶ್ಯೀಕರಣ ಮಾಡಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಆ ಒಂದು ಕಲಾ ತಂಡಕ್ಕೆ, ಆ ಒಂದು ರಂಗಭೂಮಿ ನ್ಯೂಸ್ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದ ಸರ್. Thank you. Jai Hind, Jai Karnataka. ಬೋಲೋ ಭಾರತ್ ಮಾತಾ ಕಿ.
ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಹಾಗೆ ನಮ್ಮ ಶಾಲೆಯ SDMC ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೆ, ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಹಾಗೂ ನನ್ನೆಲ್ಲ ಸಹೋದ್ಯೋಗಿ ಮಿತ್ರರಿಗೆ ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಶಾಲೆಯ SDMCಯ ಅಧ್ಯಕ್ಷರು ಮತ್ತು ಸದಸ್ಯರು, ನಮ್ಮ ಶಾಲೆಯ ಮುಖ್ಯ ಗುರುಗಳು ಮತ್ತು ಸಿಬ್ಬಂದಿಯವರು ಎಲ್ಲರೂ ಸೇರಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತಂದೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ನೀಗುವ ಶಕ್ತಿಯು ನೀನಾಗು, ಮಾರಕ ಶಕ್ತಿಯ ದೂರಗೈಯುವ ವೀರ ಶಿರೋಮಣಿ ನೀನಾಗು, ಮಾರಕ ಶಕ್ತಿಯ ದೂರಗೈಯುವ ವೀರ ಶಿರೋಮಣಿ ನೀನಾಗು, ಬ್ರಹ್ಮಾಂಡವನೇ ಬೆಳಗುವ ಶಕ್ತಿ.
ಅದು ಲ್ಯಾಪ್ಟಾಪ್ ಸ್ವಲ್ಪ, ಅದೊಂದು ಲ್ಯಾಪ್ಟಾಪ್ ತರ್ಸ್ಯಾರ ಸರ್. ಇದಕ್ಕೆ.